ಅಂತ ಹೇಳ್ತಾ, ದೇಶಕ್ಕಾಗಿಯೇ ಪ್ರಾಣ ಬಲಿದಾನವನ್ನು ಕೊಟ್ಟಂತಹ ಸಾವಿರಾರು ಲಕ್ಷಾನು ನಾಯಕರ ತ್ಯಾಗ ಬಲಿದಾನಗಳ ಸಂಕೇತ ಇದು ಸ್ವಾತಂತ್ರ್ಯ. ಇವತ್ತು ನಾವು ಅವರ ಭಿಕ್ಷೆಯನ್ನು ಅನುಭವಿಸ್ತಾ ಇದ್ದೀವಿ. ಅಂತಹ ಮಹಾನ್ ನಾಯಕರನ್ನ ಜೊತೆಗೆ ಇಡೀ ದೇಶ ಸಂಭ್ರಮದಿಂದ ಆಚರಿಸುವಂತಹ ಈ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನ ಹೇಳುತ್ತಾ, ವೇದಿಕೆ ಮೇಲೆ ಆಸೀನರಾದಂತಹ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ಶಾಲೆಯ ಮುಖ್ಯ ಗುರುಗಳಾದ ಶ್ರೀ ಕಡ್ಲಿ ಗುರುಬಸವ ಸರ್ ಅವರೇ, ಹಾಗೆಯೇ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಿಕೊಟ್ಟಂತಹ ನಮ್ಮ ಶಾಲೆಯ ಸ್ಥಳದಾನಿಗಳಾದಂತಹ ಶ್ರೀ ಪಟ್ಟೆದ ಮಲ್ಲಿಕಾರ್ಜುನ ಮತ್ತು ಸಹೋದರರವರೇ, ಹಾಗೆಯೇ ನೂತನ ಎಸ್ ಡಿ ಎಂ ಸಿ ಸದಸ್ಯರಂಥ ಶ್ರೀ ಎಚ್ ಸಿದ್ದಪ್ಪರವರೇ, ಹಾಗೆಯೇ ಎಸ್ ಡಿ ಎಂ ಸಿಯ ಉಪಾಧ್ಯಕ್ಷರು ಸರ್ವ ಸದಸ್ಯರೇ, ಹಾಗೆಯೇ ನಮ್ಮ ಪಿ ಯು ಕಾಲೇಜಿನ ಡಿ ಸಿ ಸಿ ಅಧ್ಯಕ್ಷರಂಥ ಶ್ರೀ ಕೆ ಜಿ ಜಗದೀಶ್ ಹಾಗೆ ಸರ್ವ ಸದಸ್ಯರೇ, ಹಾಗೆಯೇ ನಿವೃತ್ತ ನೌಕರರ ಸೇವಾ ಟ್ರಸ್ಟ್ನ ಗೌರವ ಅಧ್ಯಕ್ಷರಂಥ ಶ್ರೀ ಗಡ್ಡಿ ಪತ್ರಪ್ಪ ಸರ್, ಹಾಗೆಯೇ ಯಾತದ ವೀರಪ್ಪ ಸರ್ವ ಸದಸ್ಯರಿಗೆ, ಗ್ರಾಮದ ಶ್ರೀ ಎಸ್ ಎಂ ಚಂದ್ರಯ್ಯ, ಹಾಗೆಯೇ ಕೆ ಬಿ ವೀರೇಶಣ್ಣ, ಜೊತೆಗೆ ಗ್ರಾಮದ ನನ್ನ ಸ್ನೇಹಿತರಂತ ಅರವಿಂದ್, ಹಾಗೆಯೇ ಈ ಒಂದು ಕಾರ್ಯಕ್ರಮದ ಮುಖ್ಯ ಮುಖ್ಯವಾಗಿ ಏನಂತ ಹೇಳಿದ್ರೆ ಎಚ್ ಇ ಗುರುಬಸವರಾಜ್, ಹಾಗೆಯೇ ಜೊತೆಗೆ ಇವತ್ತು ತಾನೇ ಪ್ರತಿಭಾ ಪುರಸ್ಕಾರ ಮಾಡ್ಲಿಕ್ಕೆ ಬಂದಂತಹ ಶ್ರೀ ಆ, ಬೆಣ್ಣಿ ಅಶೋಕ್ ಸರ್ ಮತ್ತು ಅವರ ಕುಟುಂಬ, ಹಾಗೆಯೇ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರಿಗೆ, ಹಾಗೆಯೇ ಊರಿನ ಎಲ್ಲ ಯುವಕರಿಗೆ, ಹಳೆ ವಿದ್ಯಾರ್ಥಿಗಳಿಗೆ, ಗ್ರಾಮಸ್ಥರಿಗೆ, ನನ್ನ ಮುದ್ದು ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನ ಹೇಳುತ್ತಾ, ಸ್ವಾತಂತ್ರ್ಯ ಕೇವಲ ಅದು ಇವತ್ತು ನಾವು ಅನುಭವಿಸುವಂಥದ್ದು ಆಗಿರಲಿಲ್ಲ. ಅದು ಎಲ್ಲಿಂದ ಶುರುವಾಗಿತ್ತು ಅಂತ ಹೇಳಿದ್ರೆ, ಅದು ಹದಿನಾರುನೂರ ಹದಿನಾರರಿಂದ ಹದಿನಾರುನೂರಲ್ಲಿ ಏನು ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಯಿತು, ಅಲ್ಲಿಂದ ಶುರುವಾಯಿತು. ಕೇವಲ ವ್ಯಾಪಾರಕ್ಕಾಗಿ ಬಂದಂತಹ ಬ್ರಿಟಿಷರು ಇಲ್ಲಿ ಭಾರತೀಯರನ್ನ ಅರ್ಥ ಮಾಡ್ಕೊಂಡ್ರು. ಭಾರತೀಯರು ಸರಿ ಇಲ್ಲ, ಭಾರತೀಯರಲ್ಲಿ ಭಾರತೀಯರನ್ನ ಏನ್ ಮಾಡ್ತಾರೆ, ಡಿವೈಡ್ ಅಂಡ್ ರೂಲ್ ಅನ್ನ ಮಾಡಿದ್ರು. ಇಬ್ಬರ ಮತ್ತೆ ಜಗಳ ಇಟ್ಟು ತಮ್ಮ ವ್ಯಾಪಾರ ವ್ಯವಹಾರನ ಕುದುರ್ಸ್ಕೊಂಡ್ರು. ಆ ಕುದುರ್ಸ್ಕೊಂಡು ಮೊದಲನೇ ಹಂತನೇ ಹದಿನೇಳುನೂರ ಐವತ್ತೇಳರ ಪ್ಲಾಸಿ ಕದನ. ಆ ಪ್ಲಾಸಿ ಕದನ ಅಲ್ಲಿಂದ ಶುರುವಾದಂತ ಅವರ ಜರ್ನಿ ಎಷ್ಟುವರೆಗೆ ಮುಂದುವರಿತು ಅಂತ ಹೇಳಿದ್ರೆ ಹತ್ತೊಂಬತ್ ನೂರ ನಲವತ್ತೇಳರ ಆಗಸ್ಟ್ ಹದಿನಾಲ್ಕವರೆಗೆ ಮುಂದುವರಿತು. ಅವತ್ತೇನಾದ್ರೂ ಸೋತ್ ಹೋಗಿದ್ರೆ, ಬ್ರಿಟಿಷರ್ ಸೋತೋಗಿದ್ರೆ, ಅವತ್ತು ಸಿರಾಜ್ ಉದ್ದೌಲ್ನ ವಿರುದ್ಧ ಸೋತೋಗಿದ್ರೆ ಇವತ್ತೇನಾಗ್ತಾ ಇರಲಿಲ್ಲ, ಇವತ್ತು ನಮ್ಗೆ ಈ ಸ್ಥಿತಿ ಬರ್ತಾ ಇರಲಿಲ್ಲ, ನಮ್ಮ ದೇಶವನ್ನ ಅವರು ಆಳ್ವಿಕೆ ಮಾಡುವಂತ ಸ್ಥಿತಿ ಬರ್ತಾ ಇರಲಿಲ್ಲ ಅನ್ನೋ ಅನಿಸ್ತದೆ. ಅವತ್ತು ಮೀರ್ ಜಾಫರ್ ಹೀಗೆ ಅಲ್ಲಿ ನಾವು ಸ್ವಾತಂತ್ರ್ಯದ ಇತಿಹಾಸವನ್ನ ನೋಡ್ತಾ ಹೋದ್ರೆ ಅಲ್ಲಿ ಮೂರು ಹಂತಗಳು ಬರ್ತವೆ. ಒಂದು ಮಂದಗಾಮಿಗಳ ಹಂತ, ಇನ್ನೊಂದು ತೀವ್ರಗಾಮಿಗಳ ಹಂತ, ಮತ್ತೊಂದು ಆ, ಗಾಂಧಿ ಯುಗ ಅಂತ. ಅಲ್ಲಿ ಮಂದಗಾಮಿಗಳ ಹಂತ ಯಾವಾಗ ಸ್ಟಾರ್ಟ್ ಆದಂತ ನೂರ ಎಂಬತ್ತೈದರಿಂದ ಹದಿನೆಂಟುನೂರ ಹತ್ತೊಂಬತ್ತು ನೂರ ಐದರವರೆಗೆ ಮಂದಗಾಮಿ ಮಂದಗಾಮಿಗಳ ಹಂತ ಶುರುವಾಯಿತು. ಅಲ್ಲಿ ಮುಖ್ಯವಾಗಿ ಇದ್ದವ್ರು ಯಾರು ಅಂತಂದ್ರೆ ದಾದಾಬಾಯಿ ನವರೋಜಿ, ಗೋಪಾಲ್ ಕೃಷ್ಣ ಗೋಖಲೆ, ಹಾಗೇನೆ ಆ, ಇನ್ನು ಅನೇಕ ನಾಯಕರು. ಜೊತೆಗೆ ಅಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಅದಕ್ಕೂ ಮುಂಚೆಗೆ ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಆಯ್ತು. ಆ ಸಂಗ್ರಾಮದ ಸಂಗ್ರಾಮ ಅಲ್ಲಿವರೆಗಿನ ಭಾರತೀಯರಿಗೆ ನಾವ್ ಏನ್ ಅದೀವಿ ಅಂತ ಹೇಳಿ ಗೊತ್ತೇ ಇರಲಿಲ್ಲ. ಪ್ಲಾಸಿ ಕಾಲದಿಂದ ಹಿಡಿದು ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದವರೆಗೆ ನೂರು ವರ್ಷ ಆಯ್ತು ಭಾರತೀಯರಿಗೆ ಎಚ್ಚರ ಆಗ್ಲಿಕ್ಕೆ. ಓ, ನಮ್ಮನ್ನ ಯಾರು ಆಳ್ವಿಕೆ ಮಾಡಕತ್ಯಾರ, ಬ್ರಿಟಿಷ್ ಆಳ್ವಿಕೆ ಮಾಡಕತ್ಯಾರ ಅಂತ ಹೇಳಿ ನೂರು ವರ್ಷ ಆಯ್ತು. ಅಲ್ಲಿಂದ ಶುರುವಾದಂತಹ ಹೋರಾಟ ಅಲ್ಲಿಗೆ ತೊಂಬತ್ತು ವರ್ಷ ಮುಟ್ತು, ಹತ್ತೊಂಬತ್ ನೂರ ನಲವತ್ತೇಳು. ಹೀಗೆ ಅಲ್ಲಿ ವಿವಿಧ ತೀವ್ರಗಾಮಿಗಳು ಲಾಲ್ ಬಾಲ್ ಪಾಲ್ ಅಂತ ಹೇಳಿ, ಬಿಪಿನ್ ಚಂದ್ರ ಪಾಲ್, ಲಾಲ್.